Golden pyramid. ಈ ಪಿರಮಿಡ್ ಭೂದೋಷಗಳು ತೊಲಗಿಸಿ ಕಾಸ್ಮಿಕ್ ಎನರ್ಜಿನ ಗ್ರಹಿಸಿ ನಮ್ಮ ಪರಿಸರವನ್ನು ಶಕ್ತಿವಂತವಾಗಿ ಬದಲಾಯಿಸುತ್ತೆ. ಪಿರಮಿಡ್ ಕೆಳಗಿನ ಭಾಗದಲ್ಲಿ ಏರ್ಪಾಟು ಮಾಡಿದ copper plates, copper springs, golden ratio house ಈ ಪಿರಮಿಡ್ ಮೇಲ್ಭಾಗದಲ್ಲಿ ತುಂಬಿದಂತಹ ಬಯೋ ಮಿನರಲ್ಸ್, ಮಿನರಲ್ಸ್ ಮತ್ತೆ ಕ್ರಿಸ್ಟಲ್ಸ್ ಇನ್ನೂ ಪಾಸಿಟಿವ್ ಎನರ್ಜಿ ಕೊಡುವ ಪದಾರ್ಥಗಳು ತುಂಬುವುದರಿಂದ ಕಾಸ್ಮಿಕ್ ಎನರ್ಜಿನ ಪಂಚಭೂತಗಳ ಶಕ್ತಿಗಳನ್ನು ರಿಸೀವ್ ಮಾಡಿ ಅದು ಇಡುವಂತಹ ಪ್ರದೇಶದಲ್ಲಿ ಗೋಲ್ಡನ್ ರೇಷಿಯೋ ಹೌಸಿಂಗ್ ರಿಲೀಸ್ ಮಾಡೋ ಧನಾತ್ಮಕ ಶಕ್ತಿ ಭೂಗರ್ಭದಿಂದ ಹೊರಬೀಳೋ ಋಣಾತ್ಮಕ ಶಕ್ತಿನ ತಡೆದು ನಿರ್ನಾಮ ಮಾಡಿ ಸ್ಥಳವನ್ನು ದೋಷರಹಿತವಾಗಿ ಮಾಡುತ್ತೆ. ಆಮೇಲೆ ನೂರು ಶಾತ ವೈದಿಕ ಸೈಂಟಿಫಿಕ್ ವಾಸ್ತುಫಲವನ್ನು ಹೊಂದಬಹುದು. ಅದೇ ವಿಧವಾಗಿ ಪಾಸಿಟಿವ್ ಎನರ್ಜಿನ ಬೆಳೆಸಿಕೊಂಡು ಆ ಸ್ಥಳವನ್ನು ನಿವಸಿಸುವ ವ್ಯಕ್ತಿಗಳ ಎಲ್ಲಾ ವಿಧವಾದ ಲಾಭವನ್ನು ಹೊಂದಬಹುದು. ಭಾರತೀಯ ಸನಾತನ ಸಂಪ್ರದಾಯ ಪ್ರಕಾರ ದೇವಸ್ಥಾನ, ಗರ್ಭಗುಡಿ, ಗೋಪುರಗಳು ಹಾಗೆ ಇತರ ಶಕ್ತಿವಂತವಾದ ಪವಿತ್ರವಾದ ಸ್ಥಳ ನಿರ್ಮಾಣ ಈ ಗೋಲ್ಡನ್ ಪಿರಮಿಡ್. ಈ ಪಿರಮಿಡ್ ಭೂದೋಷಗಳು ತೊಲಗಿಸಿ ಕಾಸ್ಮಿಕ್ ಎನರ್ಜಿನ ಗ್ರಹಿಸಿ ನಮ್ಮ ಪರಿಸರವನ್ನು ಶಕ್ತಿವಂತವಾಗಿ ಬದಲಾಯಿಸುತ್ತೆ. ಪಿರಮಿಡ್ ಕೆಳಗಿನ ಭಾಗದಲ್ಲಿ ಏರ್ಪಾಟು ಮಾಡಿದ copper plates, copper springs, golden ratio house ಈ ಪಿರಮಿಡ್ ಮೇಲ್ಭಾಗದಲ್ಲಿ ತುಂಬಿದಂತಹ ಬಯೋ ಮಿನರಲ್ಸ್, ಮಿನರಲ್ಸ್ ಮತ್ತೆ ಕ್ರಿಸ್ಟಲ್ಸ್ ಇನ್ನೂ ಪಾಸಿಟಿವ್ ಎನರ್ಜಿ ಕೊಡುವ ಪದಾರ್ಥಗಳು ತುಂಬುವುದರಿಂದ ಕಾಸ್ಮಿಕ್ ಎನರ್ಜಿನ ಪಂಚಭೂತಗಳ ಶಕ್ತಿಗಳನ್ನು ರಿಸೀವ್ ಮಾಡಿ ಅದು ಇಡುವಂತಹ ಪ್ರದೇಶದಲ್ಲಿ ಗೋಲ್ಡನ್ ರೇಷಿಯೋ ಹೌಸಿಂಗ್ ರಿಲೀಸ್ ಮಾಡೋ ಧನಾತ್ಮಕ ಶಕ್ತಿ ಭೂಗರ್ಭದಿಂದ ಹೊರಬೀಳೋ ಋಣಾತ್ಮಕ ಶಕ್ತಿನ ತಡೆದು ನಿರ್ನಾಮ ಮಾಡಿ ಸ್ಥಳವನ್ನು ದೋಷರಹಿತವಾಗಿ ಮಾಡುತ್ತೆ. ಆಮೇಲೆ ನೂರು ಶಾತ ವೈದಿಕ ಸೈಂಟಿಫಿಕ್ ವಾಸ್ತುಫಲವನ್ನು ಹೊಂದಬಹುದು. ಅದೇ ವಿಧವಾಗಿ ಪಾಸಿಟಿವ್ ಎನರ್ಜಿನ ಬೆಳೆಸಿಕೊಂಡು ಆ ಸ್ಥಳವನ್ನು ನಿವಸಿಸುವ ವ್ಯಕ್ತಿಗಳ ಎಲ್ಲಾ ವಿಧವಾದ ಲಾಭವನ್ನು ಹೊಂದಬಹುದು. ಭಾರತೀಯ ಸನಾತನ ಸಂಪ್ರದಾಯ ಪ್ರಕಾರ ದೇವಸ್ಥಾನ, ಗರ್ಭಗುಡಿ, ಗೋಪುರಗಳು ಹಾಗೆ ಇತರ ಶಕ್ತಿವಂತವಾದ ಪವಿತ್ರವಾದ ಸ್ಥಳ ನಿರ್ಮಾಣಗಳಲ್ಲಿ ಕಾಸ್ಮಿಕ್ ಮತ್ತೆ ಪಂಚಭೂತಗಳ ಶಕ್ತಿಯು ಯಾವ ವಿಧವಾಗಿ ಗ್ರಹಿಸುತ್ತೋ ಈ ಪಿರಮಿಡ್ಗಳನ್ನು ಸಹ ಆ ವಿಧವಾಗಿ ರೂಪಿಸುವುದಾಗಿ ನಡೆಯುತ್ತೆ. ಈ ಐವತ್ತೈದು ಡಿಗ್ರಿ ಪಿರಮಿಡ್ನಿಂದ ನಾಲ್ಕು ಮುಖಗಳಾಗಿ ಹೊರಬೀಳೋ ಪಾಸಿಟಿವ್ ರೇಸ್ನಿಂದ ಈ ಪಿರಮಿಡ್ ಇಟ್ಟಿರುವಂತಹ ಪ್ರದೇಶ ಪಾಸಿಟಿವ್ ಶಕ್ತಿಯಿಂದ ತುಂಬಿರುತ್ತದೆ. ಈ ಪಿರಮಿಡ್ ನಮ್ಮ ಮನೆಯಲ್ಲಾಗಲಿ, ಕಾರ್ಖಾನೆಯಲ್ಲಾಗಲಿ, ವ್ಯಾಪಾರ ಸ್ಥಳದಲ್ಲಾಗಲಿ, ನಾವು ಪ್ರಯಾಣಿಸುವ ಕಾರಿನಲ್ಲಾಗಲಿ, ಮತ್ತೆ ಇತರ ವಾಹನದಲ್ಲಾಗಲಿ, ನಮ್ಮ ಟೇಬಲ್ ಮೇಲಾಗಲಿ ಇಡುವುದರಿಂದ ನಾವು ಭೇಟಿಯಾಗುವ ವ್ಯಕ್ತಿಗಳು ನಮಗೆ ಅನುಕೂಲವಾಗಿ ಬದಲಾಗಿ ವ್ಯವಹಾರ ವಿಜಯವಾಗುತ್ತೆ. ಈ ಪಿರಮಿಡ್ ಅನ್ನು ಕಾರ್ನಲ್ಲಿ, ಇತರ ವಾಹನದಲ್ಲಿ ಇಡುವುದರಿಂದ ಅಪಘಾತಗಳು ನಿವಾರಿಸಬಹುದು. ವ್ಯಕ್ತಿಯ ಜನ್ಮ ನಕ್ಷತ್ರ, ಜನ್ಮ ಜಾತಕ, ಜನ್ಮ ದಿನಾಂಕ, ಡೆಸ್ಟಿ ನಂಬರ್ ಪ್ರಕಾರ ಕೂಡ ಈ ಪಿರಮಿಡ್ ಅನ್ನು ಉಪಯೋಗಿಸಬಹುದು. ಈ ಪಿರಮಿಡ್ಗಳಿಂದ ವ್ಯಾಪಾರಕ್ಕಾಗಿ ಸ್ಪಿರಿಚುವಲ್ ಲಾಭವನ್ನು ಹೊಂದಬಹುದು. ಮೂಲಾಧಾರದಿಂದ ಸಹಸ್ರದವರೆಗೆ ಇರುವ ಷಡ್ ಚಕ್ರಗಳಿಂದ ಅಸಮತೂಕವನ್ನು ಬದಲಾಯಿಸಿ ಶಾರೀರಿಕ, ಮಾನಸಿಕ ಆರೋಗ್ಯ.